Eid Milad ಹಬ್ಬದ ಪ್ರಯುಕ್ತ ಮುಸ್ಲಿಂ ಮುಖಂಡ ಸೈಯದ್ ಅವರು ಕೋಲಾರ ಹೊರವಲಯದ ಅಂತರಗಂಗೆ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಹಣ್ಣು ಮತ್ತು ದಿನಸಿ ಪದಾರ್ಥಗಳನ್ನು ವಿತರಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಅನಾಥಾಶ್ರಮ ಮಕ್ಕಳಿಗೆ ವಿವಿಧ ಸಾಮಗ್ರಿಗಳನ್ನು ವಿತರಿಸುತ್ತಿದ್ದು, ಮುಂದೆಯೂ ಇದೇ ರೀತಿ ಸೇವೆ ಮುಂದುವರಿಸಿಕೊಂಡು ಹೋಗುವುದಾಗಿ ತಿಳಿಸಿದರು.
ಇದರ ಜೊತೆಯಲ್ಲೇ ನಮ್ಮವರು ನಮ್ಮ ಹಿರಿಯರು ಇದ್ದಾರೆ, ಅನ್ವರ್ ಬೈ ಇದ್ದಾರೆ, ಮೊಹಮ್ಮದ್ ರೋಷನ್ ಇದ್ದಾರೆ, ನವಾಜ್ ಇದ್ದಾರೆ, ಮತ್ತೆ ಇವರು ಜಿಯಾವುಲ್ಲಾ ಖಾನ್ ಇದ್ದಾರೆ, ಇವರು ರೋಷನ್, ಇವರೆಲ್ಲ ಸಮ್ಮುಖದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಮಾಡ್ಕೊಂಡು ಬರ್ತಾರೆ. ಯಾಕಂದ್ರೆ ನಾವು ಈದ್ ಮಿಲಾದ್ನಲ್ಲಿ ನಾವು ಬಿರಿಯಾನಿ ಮಾಡ್ಕೊಂಡು ತಿನ್ಕೊಂಡು ಇದ್ದಾರಲ್ಲ, ಎಲ್ಲ ಸಮುದಾಯ ಜೊತೆನಲ್ಲಿ ಒಗ್ಗೂಡಿಸ್ಕೊಂಡು ಹಬ್ಬ ಆಚರಣೆ ಮಾಡ್ರೆ ಅದ್ರಲ್ಲಿ ಪ್ರೀತಿ ವಿಶ್ವಾಸ ಹುಟ್ಟುತ್ತದೆ, ದೇವರಿಂದ ದಯ ಆಗ್ತದೆ, ಒಳ್ಳೇದಾಗ್ತದೆ ಅಂತ ಈ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬರ್ತಾ ಇದ್ರಿ. ಅದೇ ರೀತಿ ಇದೇ ಇವತ್ತು ಬಂದು ಇಲ್ಲಿ ಅಂತರ್ಗಂಗೆ ಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದೀವಿ, ನಾವು ಕೊಡ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ನಾವು ಇರೋದಾಗ ಇದೇ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ಬೇಕಂತ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಪ್ರವಾದಿ ಮುಹಮ್ಮದ್ ಅವರ ಸಂದೇಶದಂತೆ ಯಾವ ದೇಶದಲ್ಲಿ ಇರುತ್ತೇವೋ ಆ ದೇಶದ ಪರ ಇರಬೇಕು, ಅಲ್ಲಿನ ಬಡವರಿಗೆ ಸಹಾಯದಾನ ಮಾಡಬೇಕು ಎನ್ನುವ ದಾರಿಯಲ್ಲಿ ಸಾಗುತ್ತಿದ್ದೇವೆ. ಹಬ್ಬದ ದಿನ ಬಿರಿಯಾನಿ ತಿಂದು ಮನೆಯಲ್ಲಿರದೆ ಈ ರೀತಿ ದಾನ ಮಾಡಿಕೊಂಡು ಬರುವುದು ನೆಮ್ಮದಿ ತರುತ್ತದೆ ಎಂದರು. Eshwar, C T V news, Kolar.